Out! Waqf bill kick out! नहीं चलेगी, नहीं चलेगी, नहीं चलेगी, नहीं चलेगी। तानाशाही नहीं चलेगी।
ಕಾರ್ಯದರ್ಶಿಗಳಾದಂತಹ ಯುವ ನಾಯಕರು ರಿಯಾಸ್ ಕಡಂಬು ಈಗ ಆಗಮಿಸಿದ್ದಾರೆ.
ಲೋಕಸಭಾದಲ್ಲಿ ನಾವು ಇದನ್ನು ಒಪ್ಪೋದಿಲ್ಲ, ಇದನ್ನು ನಾವು ನಿಮ್ಮ ಮುಂದ್ಗಡೆ ಸ್ವೀಕರಿಸಲ್ಲ.
ಈ ವಿರುದ್ಧ ಬಿಲ್ಲನ್ನು ಈ ಸರ್ಕಾರಕ್ಕೆ ಸುಟ್ಟುವ ಮೂಲಕ, ನಾವು ಧಿಕ್ಕಾರವನ್ನು ಕೂಗುವ ಮೂಲಕ ಈ ಬಿಲ್ಲನ್ನು ಸುಡ್ತಾ ಇದ್ದೇವೆ.
ಧಿಕ್ಕಾರ, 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 ಧಿಕ್ಕಾರ. ಇಲ್ಲಿಯ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ. ಒಪ್ಪೋದಿಲ್ಲ, ಒಪ್ಪೋದಿಲ್ಲ. गुंडागर्दी नहीं चलेगी, नहीं चलेगा, नहीं चलेगा। संघियों का आइडियोलॉजी नहीं चलेगा।
ಬಿಲ್ಲನ್ನು ಸಹಿಸೋದಿಲ್ಲ. ಮತ್ತು ಆಸ್ತಿಗಳನ್ನು ಕಬಳಿಸಲು ನಿಮ್ಮಯ ಸಂಚು. ಆ ಗಿಡಗಾನು ಖಂಡಿತ ನಿಮಗೆ ಸಿಗಲಿದೆ ಉತ್ತರ.
SDPI ಇರೋ ತನಕ ಲೂಟಿ ಹೊಡೆಯುವ ಕಾನೂನಿಗೆ ಇಲ್ಲ, ಇಲ್ಲ, ಬೆಲೆ ಇಲ್ಲ. ಬಿಜೆಪಿಯ ನೀಚರೇ, ಹಗಲು ಕನಸು ಕಾಣುವುದು ಬಿಟ್ಟು ಬಿಡಿ. SDPI ಇರೋ ತನಕ ಲೂಟಿ ಹೊಡೆಯುವ ಕಾನೂನಿಗೆ ಇಲ್ಲ, ಇಲ್ಲ, ಬೆಲೆ ಇಲ್ಲ. ಹೇ ಮಿಸ್ಟರ್ ಮೋದಿ ಶಾ, ವಕ್ಫ್ ಆಸ್ತಿ ಯಾರಪ್ಪಂದಲ್ಲ, ಅದು ಸರ್ಕಾರಕ್ಕೆ ಸೇರಿದ್ದು ಅಲ್ಲ. ನಿರ್ವಹಣೆಗೆ ಮಾತ್ರ ಸಿಕ್ಕಿದ ಜವಾಬ್ದಾರಿ.
ಕೇಂದ್ರ ಸರ್ಕಾರ ತರಲಿಕ್ಕೆ ಹೊರಟಿರುವಂತಹ ವಕ್ಫ್ ಬಿಲ್ ಏನಿದೆ, ಇದು ಸ್ವೀಕಾರಾರ್ಹವಲ್ಲ. ಇದನ್ನು ನಾವು ಒಪ್ಪೋದಿಲ್ಲ, ಇದನ್ನು ನಾವು ತಿರಸ್ಕರಿಸ್ತೇವೆ ಅನ್ನುವಂತಹ ಘೋಷಣೆಯೊಂದಿಗೆ Social Democratic Party of India ಮತ್ತು ಈ ದೇಶದ ಮುಸಲ್ಮಾನರು, ಸಂವಿಧಾನ ಪರರು ಇವತ್ತು ದೇಶಾದ್ಯಂತ ಹೋರಾಟಕ್ಕಿಳಿದಿದ್ದಾರೆ. ಇಲ್ಲಿ ಬಿಜೆಪಿ ಸರ್ಕಾರ ಏನಿದೆ, ಮೋದಿ ಸರ್ಕಾರ ಏನಿದೆ, ಕೇಂದ್ರ ಸರ್ಕಾರ, ಈ ಸರ್ಕಾರ ಅವರ ಹಿಂದುತ್ವ ಅಜೆಂಡಾದ ಭಾಗವಾಗಿ ಸಂಘ ಮುಸಲ್ಮಾನರ ವಕ್ಫನ್ನೇ ಕಸಿದುಕೊಳ್ಳುವಂತಹ ಒಂದು ಪ್ರಯತ್ನಕ್ಕೆ ಇಳಿದಿದ್ದಾರೆ. ಈಗಾಗಲೇ ಸಂವಿಧಾನದಲ್ಲಿ ಯಾವ ರೀತಿ ಸಂವಿಧಾನದಲ್ಲಿ ವಕ್ಫ್ ಬೋರ್ಡಿಗೆ ಅವಕಾಶವನ್ನು ನೀಡಿದೆ, ಅದು ಬಹಳ ಉತ್ತಮವಾಗಿದೆ. ಅದು ಬಹಳ ಉತ್ತಮವಾಗಿ ಕಳೆದ ಹಲವಾರು ವರ್ಷಗಳಿಂದ ನಡೀತಾ ಇದೆ. ಕೆಲವೊಂದು ಕೊರತೆಗಳು ಬಂದಿರಬಹುದು, ಅದನ್ನು ನೀಗಿಸಬೇಕು ಹೊರಟು ಅದನ್ನು ಸಂಪೂರ್ಣವಾಗಿ ಮುಸಲ್ಮಾನರ ಕೈಯಿಂದ ಕಸಿದುಕೊಳ್ಳುವಂತಹ, ಲೂಟಿ ಮಾಡುವಂತಹ ಒಂದು ಬಿಲ್ಲನ್ನು ಇವತ್ತು ದೇಶಕ್ಕೆ ಕೇಂದ್ರ ಸರ್ಕಾರ ಹೇರಲಿಕ್ಕೆ ಹೊರಡ್ತಾ ಇದೆ. ನಾವು ಹೇಳ್ತಾ ಇದ್ದೇವೆ, ನೀವೇನು ವಕ್ಫ್ ಬಿಲ್ಲನ್ನು ತರಲಿಕ್ಕೆ ಹೊರಟಿದ್ದೀರಿ, ಅದನ್ನು ಒಪ್ಪಲಿಕ್ಕೆ ಸಾಧ್ಯವೇ ಇಲ್ಲ. ಅದರಲ್ಲಿರುವಂತಹ ವಿಚಾರಗಳೇನಿದೆ, ಈಗಾಗಲೇ ವಕ್ಫಿಗೆ ಅಂತ ಒಂದು ಬೋರ್ಡ್ ಇದೆ, ಅನಂತರ ಅದರಲ್ಲಿ ಏನಾದರೂ ಕಾನೂನು ವಿಚಾರಗಳು ಬಂದಾಗ ಟ್ರಿಬ್ಯುನಲ್ ಇದೆ, ಅದೆಲ್ಲವನ್ನು ಇಲ್ಲದಾಗಿಸುವಂತಹ ಪ್ರಯತ್ನಗಳು ನಡೀತಾ ಇದೆ. ಈಗಾಗಲೇ ದೇಶಾದ್ಯಂತ ವಕ್ಫ್ ಆಸ್ತಿಗಳಲ್ಲಿ ಅರ್ಧದಷ್ಟು, ಸುಮಾರು 70% ವಕ್ಫ್ ಆಸ್ತಿಗಳನ್ನು ಕಸಿದುಕೊಂಡಾಗಿದೆ. ಅಧಿಕಾರದಲ್ಲಿದ್ದಂಥವರು, ಈ ದೇಶವನ್ನು ಆಡಳಿತ ನಡೆಸಿದವರು, ಈ ರೀತಿ ಬೇರೆ ಬೇರೆ ರೀತಿಯ ಕಾರಣಗಳಿಗಾಗಿ ಅದನ್ನ ವಕ್ಫ್ನ ಹಲವಾರು ಆಸ್ತಿ ಪಾಸ್ತಿಗಳನ್ನ ಕಸಿದುಕೊಂಡಾಗಿದೆ. ಈಗ ಇರುವುದನ್ನು ಕೂಡ ಕಸಿದುಕೊಳ್ಳುವಂತಹ ಒಂದು ಕೆಲಸಕ್ಕೆ ಇವತ್ತು ಕೇಂದ್ರ ಸರ್ಕಾರ ಕೈ ಹಾಕ್ತಾ ಇದೆ. ಅದರಲ್ಲಿ ಅವರು ಮುಖ್ಯವಾಗಿ ನಾವು ನೋಡಬೇಕು, ಅದರಲ್ಲಿ ಹೇಳ್ತಾ ಇರುವಂತಹದ್ದು ವಕ್ಫ್ ಬೋರ್ಡಿನಲ್ಲಿ ಮುಸಲ್ಮಾನರು ಅಲ್ಲದವರನ್ನ ಹಾಕಬೇಕು ಅಂತ ಹೇಳುವಂತಹದ್ದು. ನಾವು ಕೇಳ್ತಾ ಇದ್ದೇವೆ, ಇಲ್ಲಿ ಹಿಂದೂಗಳಿಗೂ ಕೂಡ ಇದೆ, ಕ್ರೈಸ್ತರಿಗೂ ಕೂಡ ಈ ರೀತಿಯ ಬೋರ್ಡ್ ಇದೆ. ಅದಕ್ಕೆ ಇವರು ಮುಸಲ್ಮಾನರನ್ನ ಹಾಕ್ಲಿಕ್ಕೆ ಕೇಳ್ತಾರಾ? ಕ್ರೈಸ್ತರದಕ್ಕೆ ಹಿಂದೂಗಳನ್ನ ಹಾಕ್ಲಿಕ್ಕೆ ಕೇಳ್ತಾರಾ? ಕ್ರೈಸ್ತರು ಮತ್ತು ಮುಸಲ್ಮಾನರನ್ನ ಹಿಂದೂಗಳಿಗೆ ಸಂಬಂಧಪಟ್ಟ ಇಲಾಖೆಗೆ ಹಾಕ್ಲಿಕ್ಕೆ ಕೇಳ್ತಾರಾ? ಇಲ್ಲ ಅಲ್ವಾ? ಅದೇ ರೀತಿಯಾಗಿ ಆಗಿದೆ. ನಾವು ಕೂಡ ಹೇಳುವಂಥದ್ದು ವಕ್ಫ್ ಕೂಡ ಮುಸಲ್ಮಾನರು ಮಾತ್ರ ಇರಬೇಕು. ಯಾಕಂತ ಹೇಳಿದ್ರೆ ಅದು ಧರ್ಮದ ಆಸ್ತಿಯಾಗಿದೆ. ವಕ್ಫ್ ಆಸ್ತಿಯಲ್ಲಿ ಒಂದು ಇಂಚು ಭೂಮಿ ಕೂಡ ಸರ್ಕಾರದ ಆಸ್ತಿ ಇಲ್ಲ. ಆದರೆ ಸರ್ಕಾರದ ಹಲವಾರು ಕಚೇರಿಗಳು, ಸರ್ಕಾರದ ಹಲವಾರು ಪ್ರವಾಸೋದ್ಯಮಗಳು ಈಗಲೂ ಕೂಡ ವಕ್ಫ್ನ ಆಸ್ತಿಯಲ್ಲಿದೆ. ಅದನ್ನು ಮುಸಲ್ಮಾನರು ಹಿಂದಕ್ಕೆ ಕೇಳಲಿಲ್ಲ. ಎಷ್ಟೋ ಈ ದೇಶದಲ್ಲಿರುವಂತಹ ಸರ್ಕಾರಿ ಆಡಳಿತ ನಡೆಸುವಂತಹ ಕಚೇರಿಗಳು, ಈ ದೇಶದಲ್ಲಿ ಅದೆಷ್ಟೋ ಕಚೇರಿಗಳು ಈಗಲೂ ಕೂಡ ವಕ್ಫ್ ಆಸ್ತಿಯಲ್ಲಿದೆ. ನಾವು ಅದನ್ನು ಕೇಳಲಿಲ್ಲ. ಎಷ್ಟೋ ರಸ್ತೆಗಳು ವಕ್ಫ್ ಆಸ್ತಿಯ ಮೇಲೆ ಹೋಗಿದೆ, ನಾವು ಅದನ್ನು ಇಲ್ಲದಾಗೆ ಮಾಡಲಿಲ್ಲ, ವಿರೋಧಿಸಲಿಲ್ಲ. ನಾವು ಹೇಳುವಂಥದ್ದೇನು, ವಕ್ಫ್ ಅನ್ನುವಂಥದ್ದು ಮುಸಲ್ಮಾನರು ನಮ್ಮ ಪೂರ್ವಜರು ಧರ್ಮದ ಬೆಳವಣಿಗೆಗಾಗಿ, ಮುಸಲ್ಮಾನರ ಏಳಿಗೆಗಾಗಿ ನೀಡಿರುವಂತಹ ದಾನವಾಗಿದೆ. ಅದರಲ್ಲಿ ಈ ದೇಶದ ಸರ್ಕಾರಗಳ ಯಾವುದೇ ಆಸ್ತಿ ಇಲ್ಲ, ಯಾವುದೇ ವ್ಯಕ್ತಿಯ ಆಸ್ತಿ ಇಲ್ಲ. ಅದನ್ನು ಕಸಿದುಕೊಳ್ಳುವಂತಹ ಪ್ರಯತ್ನಕ್ಕೆ ಸರ್ಕಾರ ಕೈ ಹಾಕಬಾರ್ದು. ಅದರ ವಿರುದ್ಧ ಅದನ್ನು ಇಲ್ಲದಾಗಿಸುವುದರ ಪ್ರಯತ್ನದ ಭಾಗವಾಗಿ ಹೊಸ ಹೊಸ ಮಸೂದೆಗಳನ್ನು ತರಬಾರ್ದು. ಇದು ಈ ದೇಶದ ಸಂವಿಧಾನಕ್ಕೆ ವಿರುದ್ಧವಾದಂತಹ ನಡೆಯಾಗಿದೆ. ಮುಸಲ್ಮಾನರನ್ನು ಟಾರ್ಗೆಟ್ ಮಾಡಿಕೊಂಡು ಯಾವ ರೀತಿ ವಿವಿಧ ಬಿಲ್ಲುಗಳನ್ನು ತರಲಿಕ್ಕೆ ಇವರು ಪ್ರಯತ್ನ ಮಾಡಿದ್ರು, ಇಲ್ಲಿ NRC CAA ಅನ್ನು ತರಲಿಕ್ಕೆ ಪ್ರಯತ್ನ ಮಾಡಿದ್ರು, ಅದೇ ರೀತಿಯ ಒಂದು ಪ್ರಯತ್ನಕ್ಕೆ ಕೇಂದ್ರ ಸರ್ಕಾರ ಕೈ ಹಾಕಿದೆ. Social Democratic Party of India ಬಹಳ ಮುಕ್ತವಾಗಿ ಹೇಳ್ತಾ ಇದ್ದೇವೆ, ನಾವು ಈ ದೇಶದ ಸಂವಿಧಾನವನ್ನ, ಕಾನೂನನ್ನ ಬಹಳ ಗೌರವವಾಗಿ ಕಾಣ್ತಾ ಇದ್ದೇವೆ, ಅದನ್ನು ಅನುಸರಿಸ್ತಾ ಇದ್ದೇವೆ. ಅದಕ್ಕೆ ವಿರುದ್ಧವಾಗಿ ಮೋದಿ ಸರ್ಕಾರ ಇಲ್ಲಿ ಬಿಲ್ಲನ್ನು ತರುವುದಾದ್ರೆ ಈ ದೇಶದ ಮುಸಲ್ಮಾನರು, ಈ ದೇಶದ ಸಂವಿಧಾನ ಪರರು, ಈ ದೇಶದ ಪ್ರಗತಿಪರರು, ಹೋರಾಟಗಾರರು, ಮಾನವ ಹಕ್ಕು ಹೋರಾಟಗಾರರು ಯಾರೂ ಕೂಡ ಸುಮ್ಮನೆ ಇರುವುದಿಲ್ಲ. ನಾವೆಲ್ಲರೂ ಕೂಡ ಒಂದು ವೇದಿಕೆಯಾಗಿ ಸಂವಿಧಾನದ ರಕ್ಷಣೆಯ ಭಾಗವಾಗಿ ವಕ್ಫ್ ಬಿಲ್ಲಿನ ವಿರುದ್ಧ ಹೋರಾಟವನ್ನು ಮಾಡ್ತೇವೆ, ಮುಂದುವರಿಸ್ತೇವೆ. ಇವತ್ತು ನಾವು ಬಹಳ ಶಾಂತಿಯುತವಾಗಿ ಸರ್ಕಾರಕ್ಕೆ ಹೇಳಿದ್ದೇವೆ, ಇದೇ ಶಾಂತಿಯ ಹೋರಾಟದ ಮೂಲಕ ಇದನ್ನು ಇಲ್ಲದಾಗಿಸುವಂತ, ಈ ಬಿಲ್ಲನ್ನು ಇಲ್ಲದಾಗಿಸುವಂತ.
ಕೆಲಸವನ್ನ ಮೋದಿ ಸರ್ಕಾರ ಮಾಡಬೇಕು. ಅದಲ್ಲದೆ ಇದನ್ನು ಪಾಸ್ ಮಾಡಿಕೊಂಡು ಹೇರಿಕೆ ಮಾಡುವುದಾದರೆ ನಮ್ಮ ಹೋರಾಟ ಇನ್ನಷ್ಟು ತೀವ್ರಗತಿಗೆ ಹೋಗಲಿಕ್ಕಿದೆ. ಅದನ್ನು ತಡೆಯಲಿಕ್ಕೆ ಸರ್ಕಾರಕ್ಕೆ ಕಷ್ಟ ಆಗ್ಬೋದು ಅಂತ ಹೇಳಲಿಕ್ಕೆ ನಾವು ಇಚ್ಛೆ ಪಡ್ತಾ ಇದ್ದೇವೆ.
ಅಂದರೆ ಫಸ್ಟು ಎಲ್ಲರೂ ತಿಳ್ಕೊಬೇಕಾಗಿರೋದು ಏನಂದ್ರೆ, this is a dedicated voluntarily property ಮತ್ತು ಕ್ಯಾಶ್ ಇಮ್ಮೂವಬಲ್ ಪ್ರಾಪರ್ಟೀಸು ಈ ವಕ್ಫ್ ಮಾಡಿರೋದು. ಇನ್ the sense like ಇದು ಯಾರ್ದು ಪ್ರಾಪರ್ಟಿ, ಸ್ವಂತ ಪ್ರಾಪರ್ಟಿ ಇಲ್ಲ, ಇದು ಯಾರ್ದು ಫ್ಯಾಮಿಲಿದು ಪ್ರಾಪರ್ಟಿನೂ ಇಲ್ಲ, ಇದು ಬಂದು ವಕ್ಫ್ ಪ್ರಾಪರ್ಟಿ ಇರುತ್ತೆ. ಈ ಒಂದು ವಕ್ಫ್ ಅಮೆಂಡ್ಮೆಂಟ್ ಬಿಲ್ ಈ ಗೌರ್ಮೆಂಟ್, ಸೆಂಟ್ರಲ್ ಗೌರ್ಮೆಂಟ್ ಏನು ತರ್ತಾ ಇದೆ, so we severely condemn this bill. ನಾವು ಇದನ್ನು ಒಪ್ಪೋದಿಲ್ಲ. We highly condemn this bill and it is not permissible in our religion. ಮತ್ತು ಈ ಒಂದು ಕಮಿಟಿ JPC ಅಂತ ಒಂದು ಕಮಿಷನ್ ಬಂತಲ್ಲ, ಈ ಕಮಿಟಿ ಏನು ಮಾಡಬೇಕಾಗಿತ್ತು ಅಂದರೆ ಈ ಜನರದ್ದು ಎಲ್ಲ ಸಜೆಷನ್ಸ್ ತೊಗೋಬೇಕಾಗಿತ್ತು, ಸರ್ವೆ ಮಾಡಬೇಕಾಗಿತ್ತು. ಆದ್ರೂ ನಾವು ಪೂರ್ತಿ ನಮ್ಮ ಕಮ್ಯುನಿಟಿಯಲ್ಲಿ ಈ ಥರದ್ದು ಒಂದು ಈ ಸರ್ವೆಯನ್ನು ಮಾಡಿ JPCಗೆ ಕೊಟ್ವಿ. ಆದರೆ ಆ ಮೂಲಕ ಆ ಸರ್ವೆಯನ್ನು ಯಾವ ಥರ ತರಬೇಕಾಗಿತ್ತು, ಅದ್ರದ್ದು ರಿಪೋರ್ಟ್ ಏನಾಯಿತು, ಅದು ಇದುವರೆಗೂ ಜನರ ಮುಂದ್ಗಡೆ ತಂದು ಇಟ್ಟಿಲ್ಲ, ಫಸ್ಟ್ ಥಿಂಗ್ ಅಸ್. ಮತ್ತು ಇದರ ಚರ್ಚೆ ನಮ್ಮ ಈ ರಿಲಿಜಿಯಸ್ ಗುರೂಸ್ ಇದಾರಲ್ಲ, ಅವ್ರ ಹತ್ರ ತಂದು ಇಟ್ಟಿಲ್ಲ. ಸೊ ಈ ಮೂಲಕ ಈ ಅಮೆಂಡ್ಮೆಂಟ್ ತರ್ತಾ ಇರೋದು totally unconstitutional, injustice for only one religion. Apart from this ಏನಾಗ್ತಾ ಇದೆ ಅಂದರೆ, ಈ ನಮ್ಮ ಒಂದು ಧರ್ಮಾಲಯ ಇರುತ್ತೆ, ಏನು ಇದು ಮಸೀದಿ ಇರುತ್ತೆ, ಮದ್ರಸಾ ಇರುತ್ತೆ, ಖಾನ್ಕಾ ಇರುತ್ತೆ, ಕಬ್ರಸ್ತಾನ್ ಇರುತ್ತೆ. ಈ ಕಬ್ರಸ್ತಾನ್ಗೆ ಎಲ್ಲ ಒಂದು ಕಮಿಟಿ ಇರುತ್ತೆ ಕಂಪ್ಲೀಟ್ಲಿ. ಈ ಕಮಿಟಿಯಲ್ಲಿ ಯಾರು ಬೇರೆ ನಾನ್ ಮುಸ್ಲಿಮ್ಸ್ ಅಂತೂ ಇರಲ್ಲ, ಯಾವ ಮೆಂಬರ್ಸ್ನು, including CEO of all the Waqf properties. ಆದರೆ ಈ ಬಿಲ್ ಏನು ತರ್ತಾ ಇದೆ ಅಂದರೆ, ಇದು ಒಂದು ಅಮೆಂಡ್ಮೆಂಟ್ ತರ್ತಾ ಇದೆ. ಈ ಅಮೆಂಡ್ಮೆಂಟ್ ಏನಂದರೆ, ಈ ಒಂದು ಕಮಿಟಿಯಲ್ಲಿ ಬೇರೆ ನಾನ್ ರಿಲಿಜಿಯಸ್ ಪೀಪಲ್ಸ್ನ ತರ್ತಾ ಇರೋದು. ಇಮ್ಯಾಜಿನ್, ನಾವು ಎಷ್ಟೋ ದೇವಾಲಯಗಳಿವೆ, ಎಷ್ಟೋ ಮಂಟಪಗಳಿವೆ, ಎಷ್ಟೋ ಒಂದು ಬೇರೆ ಬೇರೆ ಕ್ರೈಸ್ತರ ಬೇರೆ ಧರ್ಮದ ಒಂದೊಂದು ದೇವಸ್ಥಾನ ಇದೆ ಅಲ್ಲ, ಅದರಲ್ಲಿ ಯಾವುದನ್ನು ಒಂದು ಅವರ ರಿಲಿಜಿಯನ್ ಬಿಟ್ಟು, ಅವರ ಒಂದು ಧರ್ಮದ ಜನರು ಬಿಟ್ಟು ಬೇರೆ ಅವ್ರನ್ನ ಯಾವುದು ಒಂದು ಇಂಪ್ಲಿಮೆಂಟ್ ಮಾಡಲ್ಲ ಯಾವ ಇದು ಪೊಸಿಷನ್ಸಲ್ಲಿನೂ. ಆದರೆ ಈ ಒಂದು ಅಮೆಂಡ್ಮೆಂಟ್ ಬಿಲ್ಲಲ್ಲಿ ಅವ್ರು ಏನು ಅಪೀಸ್ಮೆಂಟ್ ಮಾಡ್ತಾರೆ ಅಂದರೆ, ತಮ್ಮ ಒಂದು ಮೈಂಡ್ಸೆಟ್ ತೊಗೊಂಡು ಬಂದಿರೋದು ಐಡಿಯಾಲಜಿಕಲ್ ಪರ್ಸನ್ಸ್ ಇದ್ರೊಳಗಡೆ ಹಾಕ್ತಾ ಇದ್ದಾರೆ. ಇನ್ the sense, ನಾಳೆ ಏನಾಗತ್ತಂದರೆ, ಇದು ಒಂದು ದಬ್ಬಾಳಿಕೆ ಮಾಡಿ ಈಗ ಎಲ್ಲ ಪ್ರಾಪರ್ಟೀಸ್ನ ಒಡ್ಕೊಂಡ್ಬಿಟ್ಟಿದ್ದಾರೆ, ಅರ್ಧ ಮುಕ್ಕಾಲು ಪ್ರಾಪರ್ಟೀಸ್ ಒಡ್ಕೊಂಡ್ಬಿಟ್ಟಿದ್ದಾರೆ. ಈಗ ನಮ್ದು ಉಳ್ದಿರೋದು ಪ್ರಾಪರ್ಟೀಸ್ನು ಇವ್ರು ತೊಗೊಳಕ್ಕೆ ಇವರು ಹಾಗೆ ಇದು ಒಂದು ಮುಂದುವರಿಯುತ್ತಾ ಇರೋದು. ಸೊ ನಾವು ಏನಾದರೂ ಆದರೆ ಈ ಥರದ್ದು ಟೇಬಲಲ್ಲಿ ಯಾವ ಬಿಲ್ ಹಾಕಿದ್ದಾರೆ, ಆ ಬಿಲ್ನ ವಾಪಸ್ ತೊಗೊಂಡಿಲ್ಲ ಅಂದರೆ ಮುಂದುವರೆಯ ದಿನದಲ್ಲಿ ಕಂಪ್ಲೀಟ್ಲಿ ನಾವು ಪೂರ್ತಿ ಒಂದು ನಮ್ಮ ನಾಡಲ್ಲಿ, ಪೂರ್ತಿ ಇಂಡಿಯಾದಲ್ಲಿ ಇಂಥದ್ದು ಒಂದು ಪ್ರತಿಭಟನೆ ಒಂದು ಗಲ್ಲಿ ಗಲ್ಲಿಯಲ್ಲಿ ಮಾಡ್ತೀವಿ.